ಕುಡಿಯುವ ನೀರಿನಲ್ಲಿ ತೈಲಾಂಶ ಸೇರಿ ಗ್ರಾಮಸ್ಥರ ಪ್ರಾಣಕ್ಕೆ ಕುತ್ತಾಗಿದ್ದು ಜೀವಜಲವೇ ವಿಷವಾಗಿ ಬದಲಾದ ಘಟನೆ ದಕ್ಷಿಣ ಕನ್ನಡ ಜಿಲ್ಲೆಯ ಉಳ್ಳಾಲ ತಾಲೂಕಿನ ಪಜೀರು ಗ್ರಾಮದ ಸಾಂಬಾರು ತೋಟದ ಬಳಿ ನಡೆದಿದೆ. 6 ತಿಂಗಳ ಹಿಂದೆ ಒಂದು ಕೊಳವೆ ಬಾವಿಯಲ್ಲಿ ತೈಲ ಮಿಶ್ರಿತ ನೀರು ಕಂಡುಬಂದಿತ್ತು. ಇದೀಗ ಹತ್ತಾರು ಬಾವಿ, ಕೊಳವೆ ಬಾವಿಗಳ ನೀರಿನಲ್ಲಿ ಭಾರೀ ಪ್ರಮಾಣದ ತೈಲಾಂಶ ಪತ್ತೆಯಾಗಿದೆ. ಅಷ್ಟೇ ಅಲ್ಲದೆ ಮುಡಿಪುಪೇಟೆಯಿಂದ ಸುಮಾರು 3 ಕಿಲೋಮೀಟರ್ ದೂರವಿರುವ ಸಾಂಬಾರ ತೋಟ ಪ್ರದೇಶ, ಇಲ್ಲಿ 100 ಮನೆಗಳಿದ್ದು ಸುಮಾರು 10 ಕೊಳವೆ ಬಾವಿ ಹಾಗೂ ಕೆಲವು ಬಾವಿಗಳ ನೀರಿನಲ್ಲಿ ತೈಲ ಗೋಚರಿಸಿದೆ. ಡೀಸೆಲ್ ಮಾದರಿಯ ಭಾರೀ ಪ್ರಮಾಣದ ತೈಲದ ಅಂಶ ಪತ್ತೆಯಾಗಿದೆ. ತೈಲ ಮಿಶ್ರಿತ ನೀರು ಸೇವಿಸಿ ಹಲವು ಜನರಿಗೆ ಆರೋಗ್ಯ ಸಮಸ್ಯೆ ಉಂಟಾಗಿದೆ. ಈ ಬಗ್ಗೆ ಪಜೀರು ಪಂಚಾಯಿತಿ ಹಾಗೂ ಇನ್ನಿತರ ಇಲಾಖೆಗಳ ಗಮನಕ್ಕೆ ತರಲಾಗಿತ್ತು. ಇದೀಗ ಈ ಭಾಗದ ಹೆಚ್ಚಿನ ಬಾವಿ ನೀರಲ್ಲೂ ತೈಲದ ವಾಸನೆ ಬರ್ತಾ ಇದೆ. ಸಾಂಬಾರ ತೋಟದ ಮುಖ್ಯ ರಸ್ತೆಗೆ ತಾಗಿಕೊಂಡೇ ಇರುವಂತಹ ಪೆಟ್ರೋಲ್ ಪಂಪ್ ಮೇಲೆ ಅನುಮಾನ ಉಂಟಾಗಿದೆ. ಪೆಟ್ರೋಲ್ ಪಂಪ್ನ ತಲ ಟ್ಯಾಂಕ್ನಲ್ಲಿ ತೈಲ ಸೋರಿಕೆ ಅನುಮಾನ ಸೃಷ್ಟಿಯಾಗಿದ್ದು, ಸಮಸ್ಯೆ ಆರಂಭವಾಗಿದ್ದರಿಂದಲೂ ಸ್ಥಳೀಯರಿಂದಲೇ ಬಾವಿಯ ನೀರಿನ ಟೆಸ್ಟ್ ಅನ್ನ ಮಾಡಲಾಗಿದೆ. Carbon analytic test, VOC test, Mangaluru biotic laboratory ಸೇರಿದಂತೆ ಆರೋಗ್ಯ ಇಲಾಖೆಯಿಂದ ಪರೀಕ್ಷೆ ಮಾಡಲಾಗಿದೆ.
ಇಂಡಿವಿಜುವಲ್ ಬೋರ್ ಇದೆ, ಅವರು ನೀರು ಅವರಾಗಿ ತೆಗಿತಿದ್ರಲ್ಲ, ಅವರು ನಾವು ತೆಗಿತಾ ಇದ್ ನಮ್ಮ ಇದು ಓನ್ ಅದು ಬೋರೆಲ್ಲ ತೆಗೆದು ಇನ್ನು ಅವರಿಗೆ ಎಕ್ಸ್ಟ್ರಾ ನೀರು ಕೊಡ್ಬೇಕಲ್ಲ, ಹಾಗಾದ್ರೆ ಏಪ್ರಿಲ್ ಮೇಲಿ ನಮಗೆ ನಿಮಗೆ ಹೇಗೆ ನಾವು ನೀರು ಕೊಡ್ಲಿ, ಅದು ಸಾಕಾಗುದಿಲ್ಲ ಅಂತ ಅವರು ಹೇಳಿದ್ದಾರೆ.
ಪೆಟ್ರೋಲ್ ಹಾಗೆ ಅಲ್ಲ, ನೀರಿನ ಜೊತೆಗೆ ತೇಲ್ತದೆ. ಆಗ ಮೇಲೆಗೆ ಬೆಂಕಿ ಹಾಕಿದ ತಕ್ಷಣ ಬೆಂಕಿ ಬರ್ತದೆ. ಇದು ಆಗುದಿಲ್ಲ, ಇದು ಮಿಕ್ಸಪ್ ಆಗುದು.
ನಮಗೆ ಸಹ ಲ್ಯಾಬಿಗೆ ಕಳ್ಸಿದ್ವಿ, ಅವರು ಫಸ್ಟಿಗೆ ಹೇಳಿದ್ರು ಕಬ್ಬಿನಾಂಶ ಜಾಸ್ತಿ ಉಂಟು, ಅದು ಎಲ್ಲ ಕಡೆ ಉಂಟಲ್ಲ.
ಅದೇ ಅದೇ ಪೆಟ್ರೋಲ್ ಅದ್ರಾಗ ರೀಚ್ ಉಂಡಿ ಸೀಸ್ ಮಲ್ತದ್ದು ಟ್ಯಾಂಕ್ ಚೆಕ್ ಮಲ್ಪೊಡು.
ಅದ್ರ ಬಂದಾಕ ಈಗ
ಅದೇ ಚೆಕ್ ಮಾಡ್ಬೇಕು.
ತೂಕ ಅದ್ರಲ್ಲಿ ವೆಯ್ಟ್
ಇಂದುಲೆ
ಕ್ಲೀನ್ ಗೊತ್ತಾಗ್ತದೆ.
ಫಾಗ್ ಲೆಕ್ಕ ಇದ್ದಾಪುಂಡು.
ಕರೆಕ್ಟ್ ಕರೆಕ್ಟ್.
ಫಾಗ್ ಲೆಕ್ಕ ತೋಜುಂಡು.
ಅದೇ ಕರೆಕ್ಟ್.
ಚೂರು.
ಅವು ಜಾಸ್ತಿ ಉಂಟು.
ಸ್ಮೆಲ್ ಜಾಸ್ತಿ ಉಂಟು.
ಅವು ಟಾಪ್ ಅವ್ರು ಗಾಳಿಗೆ ಬರಂದು ಅಪ್ಪನ ಮುಟ್ಟ ಮುಟ್ಟ ಪುನಃ ಪೆಟ್ರೋಲ್ ಪಂಪ್ ಅವ್ರು ಸ್ಟ್ರಾಂಗ್ ಉಂಟು.
ಮತ್ತೆ ಕಾಂಪೌಂಡ್ ಬಣ್ಣ ಸುಲೆ ಸ್ಮೆಲ್ ಬರ್ಪುಂಡು ಸುಲೆ.
ಫುಲ್.
ಗೊತ್ತಾಗುದು ಅವು ಕ್ಲೀನ್ ಗೊತ್ತಾಪುಂಡು ಆ ನೂರೇ ಪುರ ಉಂಡತೆ.
ಅಂದ್ ಅಡಿಟ್ ವಾಯ್ಲ್ ಗೊತ್ತಾಪುಂಡು ಅವು ಅಂದ್. ಹಾ ಅಂದ್ ಎಂಕ್ಲನ ಪೂರ ಟಾಯ್ಲೆಟ್ ಪೂರ ಪಾಟ್ ನಾವು ಪೂರ ಅಂಚೆನೆ.
ಬರ್ಬೇಕಲ್ಲಿ. ಆ ದೇವರ ಆಡೆ ಹೋದಕ್ಕ.
ಇನ್ನೊಂದು ಎಲ್ಲ ಮನೆಯಲ್ಲಿ ಕೂಡ ಉಂಟು.
ಅದೆಲ್ಲಿ ಅದೆಲ್ಲಿ ಮನೆ ಹೋಗಿ ಬರ್ತೇವೆ.
ಇಲ್ಲಿ ಅವರು ಯಾರಿಲ್ಲ ಮನೆ.
ಅದರಲ್ಲಿ ಜಾಸ್ತಿ ಅಲ್ಲಿ ಹತ್ತಿರ ಇರುವ ಮನೆಗಳಿಗೆ ಯಾವುದಕ್ಕೂ ಪ್ರಾಬ್ಲಮ್ ಇದು ನಿಯರ್ ಬೈ ಪಂಪ್ ಇರುವವರಿಗೆ ಮಾತ್ರ
ಅಲ್ಲ ಸರ್, ಇಲ್ಲಿ ಕಿಲೋಮೀಟರ್ ಪಂಪಿಗೆ ಬೇಕು. ಇಲ್ಲಿ ಹತ್ತಿರವೇ ಪಂಪ್ ಇರುದು ನೋಡಿ ಅಲ್ಲಿ.
ಸರ್ವಿಸ್ ಸ್ಟೇಷನ್ ಮಾಡುವುದಕ್ಕಿಂತ ಈ
ಇಲ್ಲೇ ಇರುದು. ಅದಲ್ಲದೆ ಎಲ್ಲರೂ ಪೈಪ್ ಲೈನ್ ಯೂಸ್ ಮಾಡ್ತಾರೆ. ನಾವು ಅದನ್ನೇ ಈಗ ಸ್ಮೆಲ್ ಬಂದ ನಂತರ ಕೂಡ ನಾವು ಅದನ್ನೇ ನಮಗೆ ನೀರಿಲ್ಲ, ಮತ್ತೆ ನಾವು ಅದು ಕುಡಿಯೋದು ಏನ್ ಮಾಡುದು? ಕುಡಿಬೇಕಲ್ಲ ಮಕ್ಕಳೆಲ್ಲ, ಬೇರೆ ಎಲ್ಲಿಂದ ನಮಗೆ ಪಂಪ್ ಲೈನ್?
ಯಾರು ಮಾಡ್ತಾ ಇಲ್ಲ, ಎಲ್ಲ ಅಧಿಕಾರಿಗಳು ಎಸಿ ಹಾಕಿ ಸುಮ್ಮನೆ ಕುತ್ಕೊಂಡಿದ್ದಾರಂತ.
PDO ಇಷ್ಟರವರೆಗೆ 6 ತಿಂಗಳಿನಿಂದ ಇದುವರೆಗೆ PDO ನಮಗೆ ಭೇಟಿ ಕೊಡ್ಲಿಲ್ಲ. ಪಂಚಾಯತ್ PDO ಯಾಕೆ ಕೊಡ್ಲಿಲ್ಲ? ನಾವು ಅಲ್ಲಿ ಪಂಚಾಯತ್ PDO ಬರ್ಬೇಕಲ್ಲ.
ಅಂದ್ರೆ ನಮಗೆ ಮೇನ್ ಆಗಿ ಈಗ ಮಕ್ಕಳಿದ್ದಾರೆ ಸ್ಕೂಲಿಗೆ ಹೋಗುವಂತದ್ದು.
ಅಲ್ಲ, ಇಲ್ಲಿ ಎಂತ ಸಮಸ್ಯೆ ಆದ್ರೆ ಅವ್ರು ಬರ್ತಾರೆ. ಇಲ್ಲಿ ಇವರಿಗೆ ಹಾಜರ್ ಅವರಿಗೆ ಕೋವಿಡ್ ಬಂದಿತ್ತು, ಆಗ ಸಡನ್ ಆಗಿ ಬಂದು ನಮ್ಮ ಮನೆಯಲ್ಲಿ ಮಕ್ಕಳಿದ್ದಾರೆ, ಚಿಕ್ಕ ಚಿಕ್ಕ ಒಂದು ಹ್ಯಾಂಡಿಕ್ಯಾಪ್ಟ್ ಮಗು ಕೂಡ ಇದೆ, ನಿಮ್ಮ ಆಗ್ಬಾರ್ದಲ್ಲ.
ಪಂಚಾಯತ್ ಬೋರ್ ಉಂಟು, ಅಲ್ಲಿವರೆಗೆ ಮುಟ್ಟಿದೆ.
ಈಗ ಪಂಚಾಯತ್ ಬೋರಿಗೆ ಕೂಡ ಬಂದ್ರೆ ಇಡೀ ಮನೆ ಏನ್ ಮಾಡ್ತಾರೆ ಸರ್? ನಮಗೆ ಅಧಿಕಾರಿಗಳು ನಮ್ಮ ಪ್ರಾಬ್ಲಮ್ಗೆ ಇದು ಮಾಡ್ಬೇಕು, ಸ್ಪಂದಿಸ್ತಾ ಇಲ್ಲ. ನಮಗೆ ಯಾರು ಸ್ಪಂದಿಸ್ತಾ ಇಲ್ಲ, ನಾವು ಎಂತ ಮಾಡುದು?
ಎಲ್ಲ ಕಡೆಯಿಂದ ಡೀಸೆಲ್ ವಾಶ್ ಮಾಡ್ತಾರೆ.
ಹಣಕ್ಕೆ ಬೆಲೆ ಉಂಟು ಹಾಗಾದ್ರೆ, ಜೀವಕ್ಕೆ ಬೆಲೆ ಇಲ್ವಾ ಹಾಗಾದ್ರೆ? ಏನ್ ಮಾಡುದು ಹೀಗೆ ಮಾಡಿ?
ಅಧಿಕಾರಿಗಳಿಗಷ್ಟೇ ಫೋನ್ ನಾವೇ ಮಾಡ್ಬೇಕು ಹೊರತು
ನಾವೇ ಅಧಿಕಾರಿಗಳು, ತಹಸೀಲ್ದಾರಿಗೂ ಕೂಡ ನಾವೇ ಫೋನ್ ಮಾಡಿದ್ದು.
ಅವರಾಗಿ ಬಂದು ಕೇಳುವಂತದ್ದು ಏನಿಲ್ಲ. ನಿಮಗೆ ಏನಾಗಿದೆ ಈಗ ಸರಿ, ಈಗ ಮೊನ್ನೆ ಬಂದು ಹೋಗಿದ್ದಾರೆ ಗುರುವಾರ, ಕೇಳಿಲ್ಲ ನಿಮಗೆ ನೀರಿನ ವ್ಯವಸ್ಥೆ ಆಗಿದೆ ಏನಂತ ಅವ್ರು ಕೇಳಿಲ್ಲ.
ಪಂಚಾಯತ್ ವಾರ್ಡ್ ಮೆಂಬರ್ ಅವರು ತುಂಬಾ ಸಲ ಭೇಟಿ ಕೊಟ್ಟಿದ್ದಾರೆ. ಅವರು ಹೇಳ್ತಾರೆ ನಾವು ಆಗ್ಲೇ ಕಂಪ್ಲೇಂಟ್ ಮಾಡಿದ್ದೇವೆ.
ಒಂದು 100 ಮೀಟರ್ ಆಚೆ ಸ್ಕೂಲ್ ಉಂಟು, ಒಂದು 500-700 ಮಕ್ಕಳುಂಟು.
ಮೇಲಧಿಕಾರಿಗಳು ಕೈಗಟ್ಟಿ ಕುಳಿತರೆ ಅವರು ಏನ್ ಮಾಡ್ಬೇಕು ಸರ್? ಇದು ಪಂಚಾಯತಿಂದ ಆಗುವ ಸಮಸ್ಯೆ ಕೂಡ ಅಲ್ಲಲ್ಲ ನೀರಿಂದು.
ಯಾವ ಸ್ಕೂಲ್ ಅದು? ಜ್ಞಾನದೀಪ ಸ್ಕೂಲ್.
ತಹಶೀಲ್ದಾರ್ ಯಾವಾಗ ನಿನ್ನೆ ಬಂದ?
ಮಾಡಿ ಏನು ಪ್ರಯೋಜನ? ಅಷ್ಟು ಒಂದು ಈಗ ಸೀರಿಯಸ್ ಆಗಿದೆ, ಮಕ್ಕಳಿಗೆಲ್ಲ ಪ್ರಾಬ್ಲಮ್ ಆಗ್ತಾ ಉಂಟು.
ಅದು ಇದೆಂತ ಮೇಡಮ್?
ಅದು ಕಂಪ್ಲೀಟ್ ಎಲ್ಲ ಮಾಡಿದ್ದೇವೆ.
ಅದೇ ಸೇಮ್ ಸೇಮ್
ಸೇಮ್ ಅಲ್ಲ.
ತೊಂದರೆ ವಿನ ನಮಗೆ ನೀರು ಕೊಡ್ತೇವೆ ಅಂತ ಇದುವರೆಗೆ ಯಾರು ಕೂಡ ಹೇಳಲೇ ಇಲ್ಲ.
ಅಲ್ಲ ಸರ್. ಹೌದು, ಅದೇ ನಮಗಂದ್ರೆ ನಾವು
ಅವತ್ತೇ ಬೋರ್ ಹಾಳಾಗಿದೆ.
ನಿಮ್ಮ ಈ ಸಮಸ್ಯೆ ಪರಿಹಾರ ಆಗುವವರೆಗೆ ನಿಮಗೆ ನೀರು ನಾವು ಕೊಡ್ತೇವೆ
ಗಲೀಜು ಅದು ಎಲ್ಲ
ಸರ್, ನಾವೆಂತ ಕೇಳುದಂದ್ರೆ ನಮಗೆ ಸೊಲ್ಯೂಷನ್ ಅಲ್ಲ ಮೇನ್ ಬೇಕಾದದ್ದು, ಸೋರ್ಸ್ ನಮಗೆ ಅವರು ಫೈಂಡ್ ಔಟ್ ಮಾಡಿ ಕೊಡ್ಬೇಕು.
ಅಂತ ನಮಗೆ ಹೇಳಲೇ ಇಲ್ಲ. ನಾವು ವಿ ಅವರಿಗೆ ಫಸ್ಟ್ ಪಂಚಾಯತಿ ಅವರು ಮೆಂಬರ್ ಅವರು ಬಂದು ವಿ ಅವರಿಗೆ DCಗೆ ಕಂಪ್ಲೇಂಟ್ ಕೊಟ್ಟಿದ್ರು.
ಈಗ 20, ಹೌದು, 23 ಇಯರ್ಸ್ ಆಯ್ತು ನಮಗೆ ಇದು ಬೋರ್ವೆಲ್ ಯೂಸ್ ಮಾಡುದು ನಾವು.
ಅವರು ಸಹ ನಮಗೆ ನೋಡ್ಲಿಲ್ಲ. PDO ಇದ್ದುವರೆಗೆ ಇಲ್ಲಿಗೆ ಬರಲೇ ಇಲ್ಲ PDO ಅವರು.
ಅಷ್ಟರ ತನಕ ಆ ಬ್ಯಾಡ್ ಸ್ಮೆಲ್, ಈ ಗ್ರೌಂಡ್ ವಾಟರ್ ಕಂಟಾಮಿನೇಷನ್ ಇಲ್ಲದ್ದು
ಅವರು ಈಗ ಲೀಕೇಜ್ ಇದ್ರೆ ಅವರ
ಎಲ್ಲ ಕಡೆಯಲ್ಲ ಈಗ 18 ಮನೆಗಳಿಗೆ ಕೂಡ
ಬಜೀರ್ ವಿಡಿಯೋ ಬಂದಿಲ್ಲ.
ಅದೇ ನಮಗೆ ಅದೇ ಏನು ಗೊತ್ತಿಲ್ಲ ನಮಗೆ, ಯಾರದಂತ ಗೊತ್ತಿಲ್ಲ.
ಬಂದಿದೆ. ಸ್ಟಾರ್ಟಿಂಗ್ ಬಂದದ್ದು ನಮ್ಮ ಮನೆಗೆ ಇಲ್ಲಿಗೆ. ಈಗ 18 ಮನೆಗಳಿಗೆ ಬಂದ ನಂತರ ಎಲ್ಲರೂ ಸೀರಿಯಸ್ ಆದ್ರು ಅಷ್ಟೇ.
ನಮಗೆ ಫೈಂಡ್ ಔಟ್ ಮಾಡಿ ಕೊಡ್ಬೇಕು ಅಷ್ಟೇ. ಮತ್ತೆ ನೀರಿದ್ದು ವ್ಯವಸ್ಥೆ ಮಾಡಿ ಕೊಡ್ತಾರೆ ಅಂತ ಹೇಳಿದ್ದಾರೆ ಪಂಚಾಯತ್ ಅವರು.
ನಮಗೆ ನೀರಿನ ವ್ಯವಸ್ಥೆ ಮಾಡದೆ ಬಂದವರು ಬಂದವರು ನೀರು ತಕೊಂಡು, ಆರೋಗ್ಯ ಇಲಾಖೆಯವರು ನೀರು
ಅವರಿಗೆ ನಾವೇ ಫೋನ್ ಮಾಡಬೇಕು ಹೊರತು ಅವರು
ಮೊನ್ನೆ ಸ್ಕೂಲ್
ತಕೊಂಡು ಹೋಗ್ತಾರೆ, ಬಟ್ ತಹಸೀಲ್ದಾರ್
ನಮಗೆ ಫೋನ್ ಮಾಡಿ ನಿಮಗೆ ಏನಾಗಿದೆ
ಇಮಿಡಿಯೇಟ್ ಮಾಡ್ಲಿಕ್ಕೆ ಮಾಡ್ತೇನೆ
ಎಲ್ಲರೂ ನೀರು ತಕೊಂಡು
ಅಂತ ಕೇಳುದಿಲ್ಲ.
ಅಂತೇಳಿ ಮೊನ್ನೆ ಎಷ್ಟು 20 ತಾರೀಕು ಹೇಳಿದ್ದಾರೆ.
ಹೋಗುವವರು ವಿನ ನಮಗೆ ನೀರು ಕೊಡ್ತೇನೆ ಅಲ್ಲ, ಅದಕ್ಕೊಂದು ಸೊಲ್ಯೂಷನ್ ನಮಗೆ ಹೇಳಿಲ್ಲ ಯಾರು.
ಇಲ್ಲ, ನಾವು ಆಮೇಲೆ ಇಲ್ಲ, ಏನು
ಬ್ಲಡ್ ಟೆಸ್ಟ್ ಮಾಡಿಸಿ.
ಯಾವುದು ಪಂಪ್ ಅಂತೇಳಿ ಹೇಳಿಕ್ಕೆ ಮೇಲೆ ಇನ್ಫೋಸಿಸ್ ಉಂಟು, ಪಂಪ್ ಉಂಟು, ಎಲ್ಲ ಉಂಟು. ನಮ್ಗೆ ಯಾವುದು ಅಂತ ಒಂದು ಪರಿಶೀಲನೆ ಮಾಡಿ ಹೇಳಿದ್ರೆ ಸಾಕು.
ಅದು ನಾವು ಬೇರೆ ಕಡೆ ಮಾಡ್ತಾ ಇದ್ದೇವೆ.
ಇನ್ನೊಂದು ನಾವು ಬ್ಯಾಂಗ್ಳೂರಿಗೆ ಕಳಿಸಿ ಹೇಳ್ತೋ.
ಡೈಲಿ ಬೆಳಿಗ್ಗೆ ಯಾವಾಗಲೂ ಕಣ್ಣಿಗೆ ಸ್ಕಿನ್ ಇದ್ದು ಅದೆಲ್ಲ ಪ್ರಾಬ್ಲಮ್ ಆಗ್ತದೆ.
ನಮಗೆ ನಮ್ಮ ಮನೆಯಲ್ಲಿ ಕೆಮ್ಮು ಮತ್ತೆ ಒಂದು ಹ್ಯಾಂಡಿಕ್ಯಾಪ್ಟ್ ಮಗು ಇದೆ, ಅದಕ್ಕೆ ತುಂಬಾ ವಾಂತಿ ಭೇದಿ ಈಗ ಜೋರಾಗಿದೆ.
ಹೌದು,
ಹಾಸ್ಪಿಟಲ್ ಕೇಳಿದ್ರು ನೀರಿನ ಪ್ರಾಬ್ಲಮ್ ಏನಾದ್ರು ಉಂಟಾ ಅಂತ. ಐಟಿಯಲ್ಲಿ ಅಡ್ಮಿಟ್ ಆಗಿದೆ.
ಇದು ನೆಕ್ಸ್ಟ್ ಎಲ್ಲ ಕಂಪ್ಲೇಂಟ್.
ಇದೀಗ ಒಂದು ಎಷ್ಟು ಟೈಮಿಂದ ಈಗ ಅದೇನಾದ್ರೂ ಯಾರು
ವಾಂತಿ ಭೇದಿ ಅದೇ
ಹೌದು, ತಹಶೀಲ್ದಾರರಿಗೆಲ್ಲ ಮಾಡಿದ್ದೇವೆ. ಆಮೇಲೆ ಬಂದದ್ದವರು ಬಂದು ಹೋಗಿದ್ದಾರೆ.
ಪಂಚಾಯತ್
ಅದಕ್ಕೆ ಯಾವುದೇ ಒಂದು ವ್ಯವಸ್ಥೆ ಮಾಡಿಕೊಡ್ಲಿಲ್ಲ ನಮಗೆ ನೀರಿಗೆ ಇಷ್ಟರ ತನಕ.
ಪಂಚಾಯತ್ ಪೈಪ್ ಲೈನ್ ಉಂಟಾ ಇಲ್ಲಿ?
ಇಲ್ಲ ಇಲ್ಲ, ನಮ್ಮ ಎರಡು ಅಲ್ಲ, ಏರಿಯಾದಲ್ಲಿ ಉಂಟು, ಇಲ್ಲಿ ಇಲ್ಲ.
ಇಲ್ಲ.
ಎರಡು
ಪೈಪ್ ಲೈನ್ ಇವರೇ ಅವತ್ತು 25,000 ಖರ್ಚಲ್ಲಿ ಮಾಡ್ತಾರೆ. ಮತ್ತೆ ಬೇರೆ
ಎಲ್ಲ ಖರ್ಚು ನಮ್ಮಿಂದವೇ.
ಇವರು ಹೇಳಿದರು ನಮಗೆ ಇದು ಅಲ್ಲ, ನಾನಾದ್ರೂ ಪಬ್ಲಿಕ್.
ಲೈಟ್ ಉಂಟಾ? ಲೈಟ್ ಮಸ್ತ್ ಆಗ್ತದೆ, ಲೈಟ್ ಉಂಟು. ಅವು ಗೊತ್ತಾ?
ಸ್ಟಾಪ್ ಮಾಡಿ ಬಾವಿ ತೆಗೆದು. ಈಗ ನೋಡುವಾಗ ಫುಲ್ 20 ಮನೆಗೆ ಮತ್ತೆ.
ಆಗ ಕರೆಂಟ್ ಬರ್ಬೋದು.
ಡೀಸೆಲ್ ಮೇಲೆ ಲೈನ್ಸ್ ಬಂದ ಲೈನ್ಸ್ ಅಡಿಕಿದೆ.
ಇಲ್ಲಿ ಮನೆ ಪಕ್ಕದ ಮನೆ. ಈ 6 ತಿಂಗಳಾಯ್ತು ಸರ್ ಅದು ಇದು ಮಾಡಿ ಸ್ಟಾರ್ಟ್ ಇದು ಮಾಡಿ. ನಾವು ಫಿಲ್ಟರ್ ನೀರು ಕುಡಿಯೋದು ಅಂದರೆ ಗೊತ್ತಾಗಿರಲಿಲ್ಲ. ಈಗ ಫಿಲ್ಟರ್ ಕೂಡ ಹಾಳಾಯ್ತು ಅದು. ಈಗ ನಾವು ಬೇರೆ ಕಡೆಯಿಂದ ಹೊರಗಿಂದ ಬಾವಿಯಿಂದ ನೀರು, ತುಂಬ ದೂರದಿಂದ ನೀರು ತರುವುದು ತುಂಬ ತೊಂದರೆ ಆಗ್ತದೆ ಸರ್. ಅದಕ್ಕೆ ಡಿಪಾರ್ಟ್ಮೆಂಟ್ ಏನಾದರೂ ಒಂದು ವ್ಯವಸ್ಥೆ ಮಾಡಬೇಕಂತ ಹೇಳೋದಷ್ಟೇ.
ಯಾವ ಥರ ಸಮಸ್ಯೆ ಆಗ್ತದೆ?
ಅದು ಸ್ಮೆಲ್ಲಲ್ಲಿ ನಿಮ್ಮ ಕುಡಿಲಿಕ್ಕೆ ಮೂಗಿನಲ್ಲಿ ಕೊಂಡೋಗೋದಾಗಲ್ಲ ಸರ್. ಡೀಸೆಲೇ ಇದು ಬರೋದು, ಸ್ಮೆಲ್ ಬರೋದು ಡೀಸೆಲೇ. ನೋಡಿ ಈಗ ಸಹ ನಾವು ನೀರು ತಂದೆ ನೋಡಿ, ಅದೇ ಹಾಗೇನು ಬರೋದು ನೀರು, ಡೀಸೆಲೇ ಕಮ್ಮಿ ಇದು ಬರೋದು ಫುಲ್ಲು. ಅದು ಏನು ಇದಕ್ಕೆ ಎಂತ ಮೊಗ ತೊಳಿಲಿಕ್ಕೆ ಆಗೋದಿಲ್ಲ, ಕಣ್ಣೆಲ್ಲ ಉರಿ ಆಗ್ತದೆ, ಮತ್ತು ಮೈಯೆಲ್ಲ ಇದಾಗ್ತದೆ, ಈ ಸುಟ್ಟು ಇದಾಗಿ ಸ್ನಾನ ಮಾಡಿ ಆದ ನಂತರ ಎಲ್ಲ ಹಾಗೆಲ್ಲ ಆಗ್ತದೆ. ಭಾರಿ ತೊಂದರೆ ಆಗ್ತದೆ. 5 ತಿಂಗಳಾಯಿತು. ಇಲ್ಲಿ ಫಸ್ಟಿಗೆ ಇಲ್ಲಿ ಬಂತು ಇವರ ನಮ್ಮ ಇವರ ಮನೆಗೆ ಬಂತು, ನೆಕ್ಸ್ಟ್ ನಮ್ಮ ಮನೆಗೆ ಬಂತು. ಇದು ಈಗ ಸುಮಾರು 7, 8, 10 ಮನೆ ಬೋರಾಯಿತು, 2 ಬಾವಿ ನೀರು ಇತ್ತು ಸರ್. ಎಲ್ಲ ಭಾರಿ ತೊಂದರೆ ಆಗ್ತದೆ. ಇದಕ್ಕಿಂತ ಏನಾದರೂ ಒಂದು ವ್ಯವಸ್ಥೆ ಡಿಪಾರ್ಟ್ಮೆಂಟ್ ಮಾಡಬೇಕಂತ ಹೇಳೋದು ಅಷ್ಟೇ.
ನಮಗೆ ನೀರಿದ್ದು ಪ್ರಾಬ್ಲಮ್ ಆಗಿ ಈಗ 6 ಮಂತ್ ಆಯಿತು. ಯಾರು ಕೂಡ ನನಗೆ ಮೊದಲಿಗೆ ಹೇಳಬೇಕಂದ್ರೆ ಅಧಿಕಾರಿಗಳಿಗೆ ಮೊದಲು ಹೇಳಬೇಕಂತದ್ದು, ಯಾರು ಕೂಡ ನಮಗೆ ಸ್ಪಂದಿಸ್ತಾ ಇಲ್ಲ, ಯಾರು ಕೂಡ ರೆಸ್ಪಾಂಡ್ ಮಾಡ್ತಾ ಇಲ್ಲ. ಕಂಪ್ಲೇಂಟ್ ಕೊಟ್ಟು ಕೂಡ ನಮಗೆ ಯಾವುದೇ ರೀತಿಯ ಒಂದು ವ್ಯವಸ್ಥೆ ಆಗಲೇ ಇಲ್ಲ. ಅಧಿಕಾರಿಗಳೆಲ್ಲ ಯಾಕೆ ಸುಮ್ಮನೆ ಕುತ್ಕೊಂಡದ? AC ಹಾಕಿ ಸುಮ್ಮನೆ ಕುತ್ಕೊಳ್ಳಿಕ್ಕೆ ಅವರಿಗೆ ಪೋಸ್ಟ್ ಕೊಟ್ಟದ್ದು ನಾವು? ಪಂಚಾಯತ್ ಅವರಾಗಲಿ ಯಾರು ಕೂಡ ನಮಗೆ ವಿಸಿಟ್ ಮಾಡಲೇ ಇಲ್ಲ. ಈಗ ಮೊನ್ನೆ ಅಷ್ಟೇ ಅವರು ಬಂದು ಈಗ ನಿಮಗೆ ಪ್ರಾಬ್ಲಮ್ ಆಗಿದೆ, ಆಯಿತು ನಾವು ಅದನ್ನು ಸಾಲ್ವ್ ಮಾಡ್ತೇವೆ ಅಂತ ಹೋಗಿ ಆದಮೇಲೆ ಇಷ್ಟರ ತನಕ ಕೇಳುವಂಥ ಒಂದು ವ್ಯವಸ್ಥೆ ಅವರು ಕೂಡ ಮಾಡಿಕೊಡಲಿಲ್ಲ. ಈಗಾದರೆ ನಮ್ಮ ಈ ಸಾಮಾನ್ಯ ಜನರ ಪರಿಸ್ಥಿತಿ ಏನಾಗಬೇಕು? ನಮ್ಮ ಮನೆಯಲ್ಲಿ ಮಕ್ಕಳಿದ್ದಾರೆ, ಏಜಾದವರಿದ್ದಾರೆ, ಪ್ರೆಗ್ನೆಂಟ್ ಲೇಡಿ ಇದ್ದಾರೆ, ಅವರಿಗೆಲ್ಲ ಏನಾದರೂ ಹೆಲ್ತ್ ಇಶ್ಯೂ ಆದರೆ ಯಾರು ಹೊಣೆ ಇದಕ್ಕೆಲ್ಲ? ನಮಗೆ ನೀರು, ಕೆಲವರಿಗೆ ನೀರಿಲ್ಲದೆ ಸಮಸ್ಯೆ, ನಮಗೆ ನೀರು ಬೇಕಾದಷ್ಟು ಇದ್ದು ಕೂಡ ಅದು ಕೂಡ ಕುಡಿಲಿಕ್ಕಿಲ್ಲ ಅಂತ ಒಂದು ಎಷ್ಟಂತೇಳಿ ನಾವು ಹೊರಗಡೆಯಿಂದ ನೀರು ಲೀಟರ್ ಲೀಟರ್ ತಂದು ಕುಡಿಬೋದು? ಇದಕ್ಕೊಂದು ಪರಿಹಾರ ಇಲ್ವಾ ನಮಗೆ? ಮೊದಲು ಹೇಳುವುದಂದರೆ ನಮಗೆ ಸೊಲ್ಯೂಷನ್ ಮತ್ತೆ ಅದು ಸೆಕೆಂಡರಿ, ಅದು ಮತ್ತೆ ಮಾಡ್ಬೋದು. ಮೊದಲಿಗೆ ನಮಗೆ ಅದು ಸೋರ್ಸ್ ಫೈಂಡ್ ಔಟ್ ಮಾಡಬೇಕು. ಇವಾಗ 23 ಇಯರ್ಸಿಂದ ನಾವು ಅದು ನೀರು ಯೂಸ್ ಮಾಡ್ತಾ ಇದ್ದೇವೆ, ಯಾವುದೇ ರೀತಿಯ ಒಂದು ನಮಗೆ ಪ್ರಾಬ್ಲಮ್ ಆಗಲಿಲ್ಲ. ಈಗ ಒಂದು 6 ಮಂತಿಂದ ಒಂಥರ ಒಂದು ದುರ್ವಾಸನೆ ಬರ್ತಾ ಇದೆ ಅಂದರೆ ಅದು ಎಲ್ಲಿಂದ ಬರುವುದು, ಹೇಗೆ ಬರುವುದು ಅಂತೇಳಿ ನಮಗೆ ಫೈಂಡ್ ಔಟ್ ಮಾಡಿ ಕೊಡಬೇಕು. ಸೋರ್ಸು ನೀರಂದ್ರೆ ಮೇಯ್ನ್ ಅಲ್ವಾ, ಒಂದು ಸೋರ್ಸ್ ಅಲ್ವಾ ನಮ್ಮದು ನೀರು. ಅದೇ ಇಲ್ಲದಿದ್ದರೆ ನಾವು ಏನು ಮಾಡಬೇಕು?
ಈಗ ಯಾವ ಥರ ಸ್ಮೆಲ್ ಬರುತ್ತೆ ನೀರು?
ನಮಗೆ ಅಂದರೆ ಅದು ತುಂಬ ಜಾಸ್ತಿ ಡೀಸೆಲ್ ಪೆಟ್ರೋಲ್ ಅದೇ ಸ್ಮೆಲ್ ಬರ್ತಾ ಉಂಟು. ಅದು ಕನ್ಫರ್ಮ್ ನಮಗೆ ಡೀಸೆಲ್ ಅಂತ ಹೇಳಲಿಕ್ಕೆ ಆಗುವುದಿಲ್ಲ, ಆದರೂ ಕೂಡ ಅದನ್ನು ಒಮ್ಮೆ ಚೆಕ್ ಮಾಡಿದರೆ ಒಳ್ಳೆಯದಂತ ನಮ್ಮ ಒಂದು ಅನಿಸಿಕೆ.
ಅದನ್ನು ಕುಡಿದ್ಮೇಲೆ ಏನು ಪ್ರಾಬ್ಲಮ್ ಆಗ್ತಾ ಇದೆ?
ಕುಡಿದಾದ ಮೇಲೆ ನಮಗೆ ಸ್ಕಿನ್ ಎಲರ್ಜಿ ಆಗ್ತಾ ಉಂಟು, ಕೆಮ್ಮು, ವಾಂತಿ ಭೇದಿ ತುಂಬ ಜಾಸ್ತಿ ಆಗ್ತಾ ಉಂಟು. ಇದರಿಂದ ತುಂಬ ಪ್ರಾಬ್ಲಮೇ ನಮಗೆ.
ಇದೇ ಗ್ರಾಮದವರು, ಸಾಂಬಾರು ತೋಟದವರು. ನಮಗೆ ಬೋರ್ ತೆಗೆದು ನಾವು 12 ವರ್ಷ ಆಗಿದೆ. ಏನು ಪ್ರಾಬ್ಲಮ್ ಇರಲಿಲ್ಲ ನಮಗೆ. ಆದರೆ ಈಗ ಒಂದು 6 ತಿಂಗಳಿಂದ ನಮಗೆ ನೀರು ಸ್ಮೆಲ್ ತುಂಬ ಬರ್ತಾ ಉಂಟು. ಅದು ಅಂದರೆ ಡೀಸೆಲ್ ಸ್ಮೆಲ್ ಥರ ಬರ್ತದೆ, ಹೇಗೆ ಅಂತ ಗೊತ್ತಿಲ್ಲ. ಮಾತ್ರ ನಮಗೆ ಪಂಪ್ ಹತ್ತಿರ ಉಂಟು, ಅದರಿಂದ ಏನಾದರೂ ಸೋರಿಕೆ ಆಗ್ತದ ಏನಂತ ನಮಗೆ ಗೊತ್ತಿಲ್ಲ. ಅದರಲ್ಲಿ ಅದು ಸ್ವಲ್ಪ ಒಂದು ವಿಚಾರಿಸಿ ಎಲ್ಲ ನೋಡಿದರೆ ಗೊತ್ತಾಗ್ತದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ ನಾನು. ಮತ್ತು ಅದೇ ನೀರನ್ನು ನಾವು ಯೂಸ್ ಮಾಡ್ತಾಯಿದ್ದೇವೆ, ಬೇರೆ ನೀರಿಲ್ಲ ನಮಗೆ ಕುಡಿಲಿಕ್ಕೆ, ಅದನ್ನೇ ನಾವು ಯೂಸ್ ಮಾಡ್ತೇವೆ.
ಈಗಲೂ ಅದೇ ನೀರನ್ನು ಯೂಸ್ ಮಾಡೋದು?
ಅದು ಕುಡಿದು ನಮಗೆ ಮಕ್ಕಳಿಗೆಲ್ಲ ಎಲರ್ಜಿ, ಕೆಮ್ಮು ಸ್ಟಾರ್ಟ್ ಆಗ್ತದೆ, ವಾಂತಿ ಭೇದಿ ಇದೆಲ್ಲ ಸ್ಟಾರ್ಟ್ ಆಗ್ತಾ ಉಂಟು. ನಮಗೆ ಏನು ಮಾಡಬೇಕಂತಿಲ್ಲ, ಬೇರೆ ನೀರು ಗೌರ್ಮೆಂಟ್ದು ಕೂಡ ನಮಗೆ ನೀರಿಲ್ಲ, ಪಂಚಾಯ್ತಿದು ನೀರು ಕೂಡ ಇಲ್ಲ ನಮಗೆ. ಅದರಿಂದಾಗಿ ಪಂಪ್ ಕೂಡ ನಮಗೆ ಹತ್ರನೇ ಉಂಟು, ನಮ್ಮ ಮನೆ ಹತ್ತಿರನೇ ಪಂಪ್ ಇರೋದು. ಅದೊಂದು ಸ್ವಲ್ಪ ಚೆಕ್ ಮಾಡಿ ಎಲ್ಲ ನೋಡ್ಬೋದಂತ ನಾವು ಹೇಳಲಿಕ್ಕೆ ಇಷ್ಟಪಡ್ತೇವೆ.
ಈಗ ಈ ಪಂಚಾಯತ್ ಆಗಿರ್ಬೋದು, ಜಿಲ್ಲಾಡಳಿತ ಏನಾದರೂ ನಿಮ್ಮ ಸಮಸ್ಯೆಗೆ ಸ್ಪಂದಿಸುವ ಕೆಲಸವನ್ನು
ಈ ಬಂದು ಎಲ್ಲ ನೋಡಿಕೊಂಡು ಹೋಗಿದ್ದಾರೆ, ಎಲ್ಲ ಚೆಕ್ ಮಾಡಿ ಎಲ್ಲ ನೀರೆಲ್ಲ ಲ್ಯಾಬಿಗೆ ತಗೊಂಡು ಹೋಗಿದ್ದಾರೆ. ಆದರೆ ಇನ್ನೂ ನಮ್ಮ ಮನೆಗೆ ಅವರು ಏನು ಕೂಡ ರಿಪೋರ್ಟ್ ಏನು ತಂದು ಕೊಡಲಿಲ್ಲ ಇನ್ನೂ ಸಹ.
ಹ್ಞೂ ಹ್ಞೂ
ಇನ್ನೂ ತರಬೇಕಂತ ಹೇಳ್ತಾ ಇದ್ದಾರೆ, ಅದು ಟೆಸ್ಟ್ ಮಾಡಿ ಲ್ಯಾಬಿಂದೆಲ್ಲ ಬರಬೇಕಂತ ಹೇಳ್ತಾ ಇದ್ದಾರೆ ಅಷ್ಟೆ ಅವರು. ಮಾತ್ರ ನೀರು ತುಂಬ ಸ್ಮೆಲ್ ಬರ್ತದೆ, ಅದು ಕುಡಿಲಿಕ್ಕೇ ಆಗೋದಿಲ್ಲ. ಆದರೂ ನಾವು ಅದನ್ನೇ ನಾವು ಕುಡಿತಾ ಇದ್ದೇವೆ. ಅದು ಎಲ್ಲಿಂದ ಹೇಗೆ ಲೀಕ್ ಆಗ್ತಾ ಉಂಟಾ, ಪೆಟ್ರೋಲ್ ಪಂಪಿಂದ ಲೀಕ್ ಆಗ್ತದಾ ಏನಂತ ಒಂದು ಚೆಕ್ ಮಾಡಬೇಕಲ್ಲ. ಯಾರು ಕೂಡ ಬಂದು ಅದನ್ನು ಚೆಕ್ ಮಾಡದಿದ್ದರೆ ನಾವು ಅದನ್ನೇ ನೀರು ಕುಡಿಬೇಕಲ್ಲ ಯಾವಾಗಲೂ ಸಹ. ಮತ್ತು ನಮಗೆ ಎಲ್ತ್ ಕೂಡ ಸರಿ ಇರುವುದಿಲ್ಲ ಅಲ್ಲ, ಅದನ್ನು ಸ್ವಲ್ಪ ಚೆಕ್ ಮಾಡಿ ನೋಡಬೇಕಂತ ನಾವು ಕೇಳ್ಕೊಳ್ತೀವಿ.
ನೀವು ಹಾಂ, ಓಕೆ ಓಕೆ.
ನಮ್ಮದು ಬಾವಿ ಇಲ್ಲ, ಬೋರ್ ಇಲ್ಲ, ಪಂಚಾಯತ್ ಲೈನ್ ಏನು ನಮಗೆ ಇಲ್ಲ. ನಾವು ಇವರ ಮನೆಯಿಂದವೇ ಯೂಸ್ ಮಾಡ್ತಾ ಇರೋದು ನೀರು. ಇವರು ಯಾವಾಗ ಸ್ಟಾರ್ಟ್ ಮಾಡೋದು ನಾವು ಕೂಡ ಆವಾಗನೇ ಸ್ಟಾರ್ಟ್ ಮಾಡಿ ಯೂಸ್ ಮಾಡ್ತಾ ಇರೋದು. ಆದರೆ ನಮ್ಮ ಮನೆಯಲ್ಲಿ ಮೊದಲಿಗೆ ಫಸ್ಟಿಗೆ ವಾಂತಿ ಭೇದಿ ಸ್ಟಾರ್ಟ್ ಆಗಿದೆ ಅಂದರೆ, ನನಗೆ ಒಂದು ಹ್ಯಾಂಡಿಕ್ಯಾಪ್ಟ್ ಮಗು ಇದ್ದಾಳೆ, ಅವಳಿಗೆ ಬೇಗ ಸ್ಟಾರ್ಟ್ ಆಗಿದೆ. ಆಗ ನಾನು ಹಾಸ್ಪಿಟಲ್, ನಿಮ್ಮ ನೀರಿನ ಸಮಸ್ಯೆ ಆವಾಗ ಇತ್ತು. ಆವಾಗ ಕಲರ್ ಕೂಡ ಚೇಂಜ್ ಆಗಿ ಯೆಲ್ಲೋ ಕಲರ್ ಬರ್ತಾಯಿತ್ತು, ಡೀಸೆಲ್ ಸ್ಮೆಲ್ ಬರುವುದಲ್ಲದೆ.
ಮತ್ತು ನಾವು ಬಾವಿಯಿಂದ ತೆಗಿತೇವಲ್ಲ, ಬಾವಿದು ಏನು ಆಗ ಸ್ಮೆಲ್ ಬರಲಿಲ್ಲ. ಬಾವಿದು ಈಗಷ್ಟೇ ಬಂದದ್ದು, ಒಂದು ತಿಂಗಳಾದದಷ್ಟೇ. ಆಗ ಈಗ ನಮಗೆ ಎಲ್ಲರಿಗೂ ಕೆಮ್ಮು ಕೆಮ್ಮು ಬರುವಾಗ, ನನಗೆ ಕೆಮ್ಮು ಬರುವಾಗ ಸೀಮೆಎಣ್ಣೆ ಥರ ವಾಸನೆ ಬರ್ತದೆ ಕೆಮ್ಮಿನ ಜೊತೆ. ಈಗ ನಾನು ನಿನ್ನೆ ಕೂಡ ಹೇಳಿದೆ ಎಲ್ಲಾದರೂ ತೋರಿಸಬೇಕಂತೇಳಿ. ನನಗೆ ಸೀಮೆಎಣ್ಣೆ ವಾಸನೆ ಬಂದಾಗ ಆಗ್ತದೆ ನಾನು ಕೆಮ್ಮುವಾಗ ಒಳಗಿನಿಂದ. ಈಗ ನಮಗೆ ನಾವು ಪಂಚಾಯತ್ ವಾರ್ಡ್ ಮೆಂಬರಿಗೆ ತಿಳಿಸಿ ವಾರ್ಡ್ ಮೆಂಬರ್ ಬಂದು ಹೋಗಿದ್ದಾರೆ. ಹಲವು ಡ್ರೈ ಬೋರ್ಗಳೆಲ್ಲ ಇಲ್ಲಿ ಉಂಟು, ಅದನ್ನೊಮ್ಮೆ ಪರಿಶೀಲಿಸಬೇಕಂತ ಕೂಡ ನಾವು ಅವರಿಗೆ ಹೇಳಿದ್ದೇವೆ. ಮತ್ತು PDO ಅವರಿಗೆ ಸ್ಟಾರ್ಟಿಂಗಲ್ಲಿ ನಾವು ಕಂಪ್ಲೇಂಟ್ ಮಾಡಿದ್ದು, ಇದುವರೆಗೆ PDO ಅವರು ಪಂಚಾಯತಿನವರು ವಿಸಿಟ್ ಮಾಡಲಿಲ್ಲ, ಬರಲೇ ಇಲ್ಲ. ನಮಗೆ ಈಗ ತೊಂದರೆ ಕಾಣ್ಬೋದು, ಡೀಸೆಲೇ ಸ್ಮೆಲ್ ಅದು ಹೆಚ್ಚಾಗಿ ಬರುವುದರಿಂದ, ಮತ್ತು ಕೈಯಲ್ಲಿ ಎಲ್ಲ ನಾವು ಜಿಡ್ಡು ಥರ ಅಂಟ್ತದೆ, ಪಾತ್ರೆಗಳಲ್ಲಿ ಎಲ್ಲ ಆಗ್ತದೆ. ಹಾಗೆ ನಮಗೆ ಅದು ಎಲ್ಲಿಂದ ಸೋರಿಕೆ ಆಗ್ತದೆ ಏನೊಂದು ಪರಿಶೀಲನೆ ಮಾಡಬೇಕಂತ ನಾವು ಹೇಳುವುದು.